ಹಾಂ,
ಅಣ್ಣ, ಒಂದು ಸ್ವಲ್ಪ ಹಿಂದೆ ಅಣ್ಣ, ಬ್ಯಾಕ್ ಹಚ್ಚೋಣ.
ಇಲ್ಲಿ ಭಾಳ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ನಿಮ್ಮ ಗಮನಕ್ಕೆ ಬಂತು, ಏನು ಕ್ರಮ ತಗೊಂಡಿದ್ದೀರಿ?
ಇಲ್ಲ, ನಾನು ನಿನ್ನೆ ಅವ್ರಿಗೆ ವಾರ್ನ್ ಮಾಡಿ ಬಂದಿದ್ದೀನಿ. ನೆಕ್ಸ್ಟ್ ಟೈಮ್ ಈ ಥರ ಆದರೆ ನಾನು ಸಸ್ಪೆನ್ಷನ್ಗೆ ಹೇಳಬೇಕಾಗುತ್ತೆ. ಯಾಕಂದರೆ ಭಾಳಷ್ಟು ಮಂದಿ ನನಗೆ ಫೋನ್ ಮಾಡಿ ಸ್ವಲ್ಪ ಅಲ್ಲಿ ಇಲ್ಲೆಲ್ಲ ತೊಂದರೆ ಆಗ್ತಿದೆ. ಅದರಲ್ಲಿ ಕೆಲವಷ್ಟು ಫ ಬೇ ಖಾತೆಗಳಾಗಿರ್ಬೋದು, ಫಾರಿನ್ ಟ್ರಿಗಳಾಗಿರ್ಬೋದು, ಕೆಲವಷ್ಟು ಮೊನ್ನೆ ರೀಸೆಂಟು ಕೊಟ್ಟಿದ್ದು ಅಪ್ರೂವ್ ಆಗಿದ್ದು, ಕೆಲವಷ್ಟು ಅಪ್ರೂವ್ ಆಗಿಲ್ಲ ಹಳೆವು. ಯಾಕೆ ಆಗಿಲ್ಲ ಅಂತೇಳಿ ಅವ್ರ ನಂಬರ್ಗಳು ತಗೊಂಡು ಅವರು ಯಾರು ಅಪ್ಲಿಕೇಶನ್ ಕೊಟ್ಟಿರ್ತಾರಲ್ಲ ಅವ್ರ ಹತ್ರನೂ ಮಾತಾಡಿದೆ. ಕೆಲವು ಸರ್ ಈ ಥರ ತೊಂದರೆ ಆಗಿದೆ ಅನ್ನೋದಕ್ಕೋಸ್ಕರ ಅವ್ರನ್ನೆಲ್ಲ ವಾರ್ನ್ ಮಾಡಿ ಆದಷ್ಟು ಬೇಗ ಎಲ್ಲ ಕ್ಲಿಯರ್ ಮಾಡ್ಬೇಕಂತ ತಿಳಿಸಿದ್ದೀನಿ. ನಾನು ನಾರ್ಮಲ್ ಕೋರ್ಸ್ ಆಫ್ ಆ್ಯಕ್ಷನಲ್ಲಿ ನಾನು ಕ ಇದು ರಿಜಿಸ್ಟರ್ ಆಫೀಸ್ಗೂ ಹೋಗ್ತಿರ್ತೀನಿ, ಕಾರ್ಪೊರೇಷನ್ಗೂ ಹೋಗ್ತಿರ್ತೀನಿ, ಆರ್ ಟಿ ಒಗೂ ಹೋಗ್ತಿರ್ತೀನಿ, ವಿಮ್ಸ್ ಹಾಸ್ಪಿಟ್ಲ್ಗೂ ಹೋಗ್ತಿರ್ತೀನಿ. ಅದೇ ರೀತಿ
ಮೊನ್ನೆ
ನನಗೆ ಫಸ್ಟ್ ಟೈಮರ್ಸ್ಗೆ ಭಾಳಷ್ಟು ಮಂದಿಗೆ ಮಾತಾಡಬೇಕು, ನಮ್ಮ ನಮ್ಮ ಕ್ಷೇತ್ರದ ಸಮಸ್ಯೆಗಳು ತಿಳಿಸ್ಕೋಬೇಕಂತೇಳಿ ನಾವು ಎಷ್ಟೋ ಆಸೆಗಳು ಇಟ್ಕೊಂಡು ಹೋಗಿರ್ತೀವಿ.
ಸಿಗೋಣ, ಗನ್ ಶೂಟ್ ಬರ್ತಾ ಇದೆ.
ಈ ಥರ ಇವರು ಗಲಭೆಗಳು ಗಲಾಟೆಗಳು ಮಾಡಿ ನಮ್ಮ ಸಮಯನೆಲ್ಲ ವ್ಯರ್ಥ ಹಾಳು ಮಾಡ್ತಾರೆ. ಕೋಟ್ಯಾಂತರ ರೂಪಾಯಿ ಒಂದ್ಸಲ ಸೆಷನ್ಸ್ ನಡಿಬೇಕಂದ್ರೆ ಕೋಟ್ಯಾಂತರ ರೂಪಾಯಿ, ಎಂಟೈರ್ ಸ್ಟೇಟ್ ಅಫಿಷಿಯಲ್ಸ್ ಎಲ್ಲ ಅಲ್ಲೇ ಇರ್ತಾರೆ, ಎಮ್ ಎಲ್ ಎಗಳು ಅಲ್ಲೇ ಇರ್ತಾರೆ. ಅಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಲ್ಲಿ ಅವ್ರು ಬಂದು ಜಗಳ ಮಾಡಿ ಇಪ್ಪತ್ನಾಲ್ಕು ಗಂಟೆ ಟೈಮ್ ಯಾರನ್ನ ಎದ್ದು ಮಾತಾಡೋಕೆ ಹೋದರೆ ಅದಕ್ಕೊಂದು ಟೀಕೆ. ಯಾಕಂದ್ರೆ ಅವ್ರಿಗೆ ಸಬ್ಜೆಕ್ಟ್ ಇಲ್ಲ, ಅವ್ರಿಗೆ ಲೀಡರ್ಶಿಪ್ ಇಲ್ಲ, ಸಬ್ಜೆಕ್ಟ್ ಇಲ್ಲ. ಏನು ಮಾಡಬೇಕು? ಕಾಂಗ್ರೆಸ್ ಅವ್ರ ಮೇಲೆ ಮಾತಾಡೋಕೆ ಏನೂ ಇಲ್ಲ. ನಾವು ಭಾಗ್ಯಗಳು ಕೊ ಏನು ಈ ಗ್ಯಾರಂಟಿ ಸ್ಕೀಮ್ಗಳು ಕೊಡೋಕ್ಕಾಗಲ್ಲ ಅಂದ್ಕೊಂಡ್ರು. ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಸಿ ಎಮ್ ಶಿವಕುಮಾರ್ ಸಾಹೇಬ್, ಡಿ ಕೆ ಶಿವಕುಮಾರ್ ಸಾಹೇಬರು ಅದನ್ನು ಕಡ್ಡಾಯವಾಗಿ ನಾವು ಕೊಡಲೇಬೇಕಂತೇಳಿ ಪಣ ತೊಟ್ಟು ಕುಂತು ಇವತ್ತೆಲ್ಲರೂ ಎಲ್ಲ ಗ್ಯಾರಂಟಿ ಸ್ಕೀಮ್ಗಳು ತಲುಪಿಸಿದ್ದಾರೆ. ಬೇರೆ ರಾಜ್ಯಗಳಲ್ಲಿ ಏನು ಅನೌನ್ಸ್ ಮಾಡಿದ್ರು ಅದು ಸರಿಯಾಗಿ ಆಗ್ತಿದೆನೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಆಗ್ತಿದೆ. ಅವ್ರು ಇವನ್ನೆಲ್ಲ ಇನ್ನು ಅದ್ರ ಬಿಟ್ಟು ಡೆವಲಪ್ಮೆಂಟ್ ಓರಿಯೆಂಟೆಡ್ ಕೆಲಸಗಳು ಕೂಡ ಸ ನಮ್ಮ ಡಿ ಸಿ ಎಮ್ ಆಗಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರ ಸಾಹೇಬ್ರಾಗಿರ್ಬೋದು, ಅದಕ್ಕೆ ಕೂಡ ನಿಮ್ಗೆ ಎಷ್ಟು ಫಂಡ್ ಬೇಕಪ್ಪ ತೊಗೊಂಡೋಗ್ರಿ ಅಂತೇಳಿ ನಮಗೆ ಎಮ್ ಎಲ್ ಎಗಳೆಲ್ಲ ಉತ್ಸಾಹ ತುಂಬಿಸ್ತಾರೆ. ಮೊನ್ನೆ ಸಿ ಎಲ್ ಪಿ ಮೀಟಿಂಗಲ್ಲಿ ಕೂಡ ಎಲ್ಲರಿಗೂ ಈ ಬಡ್ಜೆಟ್ ಆಗಿದ ತಕ್ಷಣ ಏಪ್ರಿಲ್ ಒಂದನೇ ತಾರೀಕು ಬಡ್ಜೆಟ್ ಅಪ್ರೂವಲ್ ಆಗಿದ ತಕ್ಷಣ ಫಂಡ್ಸ್ ಏನೇನು ಬೇಕು ನೀವೆಲ್ಲ ಒಂದು ಲಿಸ್ಟ್ ತೊಗೊಂಬರಿ, ಎಲ್ಲ ಕೊಡ್ತೀವಿ ಒಂದಿದ್ದಕ್ಕೋಸ್ಕರ ಬಿ ಜೆ ಪಿ ಅವ್ರಿಗೆ ಏನಾಗ್ಬಿಡ್ತು, ಫಂಡ್ಸು ಬರ್ತಿದೆ, ಗ್ಯಾರಂಟಿ ಸ್ಕೀಮ್ಸು ಬರ್ತಿದೆ. ಮೊನ್ನೆ ಬೈ ಎಲೆಕ್ಷನಲ್ಲಿ ಮೂರು ಸಿ ಮೂರಕ್ಕೆ ಮೂರು ಸೀಟು ಗೆದ್ಬಿಟ್ರು. ಇಷ್ಟೆಲ್ಲ ಜನಪ್ರಿಯತೆ ಕಾಂಗ್ರೆಸ್ ಗಳಿಸಿದೆ, ನಾವು ಇನ್ನೊಂದು ಮುಂದೆ ಮುಂದಿನ ಬಾರಿ ಕೂಡ ಸರ್ಕಾರ ಬರಲ್ಲ ಅಂತೇಳಿ ಅವ್ರಿಗೆ ಖಚಿತ ಆಗ್ಬಿಟ್ರು. ಖಚಿತ ಆದಮೇಲೆ ಏನು ಮಾಡಬೇಕು? ಮೇಲೆ ಹೈಕಮಾಂಡಿಂದ ಅವ್ರಿಗೆ ಪ್ರೆಷರು, ನಿಮಗೇನು ಯಾವುದು ಸಿಗ್ತಾ ಇಲ್ಲ, ನಿಮಗೇನು ಯಾವ್ದು ಇಶ್ಯೂ ಸಿಗ್ತಾ ಇಲ್ಲ, ಯಾವ್ದನ್ನ ಇಶ್ಯೂ ಹುಡುಕ್ರಿ ಅಂತೇಳಿ ಅವ್ರಿಗೆ ಪ್ರೆಷರ್. ಅವ್ರ ಪ್ರೆಷರಿಂದ ಇವ್ರು ಯಾವ್ಯಾವುದೋ ಸಣ್ಣ ಪುಟ್ಟವೆಲ್ಲ ತೊಗೊಂಡು ಇಶ್ಯೂ ಮಾಡ್ಕೊಂತ ಹೋಗ್ತಾರೆ. ಸರಿ, ಸಲಾಂ ಬಳ್ಳಾರಿ ಅಂದರೆ ಒಂದು ಕ್ಯಾಚಿ ಆಗಿರುತ್ತೆ ಅಂತೇಳಿ ಒಂದು ಹೆಸರು ನಾವು ಏನೋ ಅಂದರೆ ವಾರ್ಡ್ ವಿಸಿಟ್. ಯಾಕಂದರೆ ದಿನನಿತ್ಯ ಬಳ್ಳ ಬಳ್ಳಾರಿಯಲ್ಲಿ ನನ್ನ ಆಫೀಸ್ಗೆ ಒಂದು ಐನೂರಿಂದ ಸಾವಿರ ಜನ ಪಾಪ ಬರ್ತಾರೆ, ಆ ಸಮಸ್ಯೆ ಈ ಸಮಸ್ಯೆ ಅಂತ. ಅವರು ಖರ್ಚು ಮಾಡ್ಕೊಂಡು ಅಷ್ಟು ದೂರ ಬಂದು ಮತ್ತು ಅಲ್ಲಿ ನಮಗೆ ಏನು ಗ್ರೌಂಡ್ ಲೆವೆಲಲ್ಲಿ ಏನು ತೊಂದರೆ ಇದೆ ಅಂತೇಳಿ ನಮಗೆ ಗೊತ್ತಾಗಲ್ಲ ಅವ್ರು ಹೇಳಿದ್ದು. ಅದಕ್ಕೆ ನಾನೇನು ಅಂದ್ಕೊಂಡೆ, ಜನ ನಮ್ಮ ಹತ್ರ ಬರೋಕ್ಕಿಂತ ನಾವು ಜನ ಹತ್ರ ಹೋದರೆ ಏನು ಸಮಸ್ಯೆ ಇದೆಯೋ ಅಲ್ಲೇ ನಮ್ಮ ನಾವು ವಾರ್ಡ್ ವಿಸಿಟ್ ಹೋದಾಗ ಈ ಸಲಾಂ ಬಳ್ಳಾರಿ ಕಾರ್ಯಕ್ರಮದಲ್ಲಿ ಪ್ರತಿನಿತ್ಯ ವಾರಕ್ಕೆ ಒಂದು ಮೂರು ದಿವಸ ಪ್ರತಿಯೊಂದು ವಾರ್ಡ್ ವಿಸಿಟ್ ಮಾಡಿ ಮಧ್ಯಾಹ್ನವರೆಗೆ ಅದೇ ವಾರ್ಡಲ್ಲಿದ್ದು ಅದೇ ವಾರ್ಡಲ್ಲಿ ನಮ್ಮ ಕಾರ್ಯಕರ್ತರು ಭೇಟಿ ಆದಂಗಿರುತ್ತೆ, ಜನರ ಸಮಸ್ಯೆ ತಿಳ್ಕೊಂಡಂಗೆ.
ಅಲ್ಲೇ ನಮ್ಮ ಕಾರ್ಪೊರೇಷನ್ ಅವರಾಗಿರ್ಬೋದು, ಕಾರ್ಪೊರೇಷನ್ ಅಫಿಷಿಯಲ್ಸ್ ಆಗಿರ್ಬೋದು, ಕೆ ಇ ಬಿ ಅವರಾಗಿರ್ಬೋದು, ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಏ- ಏನೇ ತೊಂದರೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಇಂಥ ತೊಂದರೆ ತೊಂದರೆ ಇದೆ ಸರ್ ಅಂದರೆ ಪೊಲೀಸ್ ಅವ್ರನ್ನ ಕರೆಸಿ ಅವ್ರದ್ದು ಏನು ಸಾಲ್ವ್ ಮಾಡೋದಂದ್ರೆ, ಕಾರ್ಪೊರೇಷನಿಂದ ಈಗ ಇಲ್ಲೇ ಒಂದು ಡ್ರೈನ್ ಪ್ರಾಬ್ಲಮ್ ಅಂತಂದರು. ಡ್ರೈನ್ ಪ್ರಾಬ್ಲಮ್ ಇದೆ ಅಂತಂದರೆ ಇದು ಅಲಾಟ್ಮೆಂಟ್ ಮಾಡಿ ಒಂದು ಇಪ್ಪತ್ತು ದಿವಸದಲ್ಲಿ ಕೆಲಸ ಮಾ ಶುರು ಮಾಡ್ಬೇಕಂತ ಹೇಳಿದ್ವಿ. ಹಿಂಗೆ ಸ್ಪಾಟಲ್ಲಿ ನಾವು ಹೇಳಿದಾಗ, ತಿಳಿಸಿದಾಗ, ಅಲ್ಲಿ ವಾಸ್ತವಾಂಶಗಳು ನಮಗೆ ಗೊತ್ತಾದಾಗ ಕೆಲಸ ಇನ್ನಷ್ಟು ಫಾಸ್ಟಾಗಿ ಮಾಡೋಕ್ಕಾಗುತ್ತೆ, ಜನಕ್ಕೆ ಕೂಡ ಅನುಕೂಲ ಆಗುತ್ತೆ. ಏನಪ್ಪ, ನಾವು ಎಮ್ ಎಲ್ ಎ ಇದ್ದಾಗ ಯಾರನ್ನ ಇಟ್ಕೊಂಡು ಹೋಗ್ಬೇಕು, ಇನ್ನೊಂದು ಇಲ್ದಂಗೆ ನಾವೇ ನೇರವಾಗಿ ಬಂದ್ಬಿಟ್ರೆ, ನಾವು ಎಲೆಕ್ಷನ್ ಟೈಮಲ್ಲಿ ಒಂದು ಮಾತು ಕೊಟ್ಟಿದ್ದೆ, ನೀವು ಎಲ್ಲಿ ತಿರುಗಾಡೋ ಅವಶ್ಯಕತೆ ಇಲ್ಲ, ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಕೆಲಸವನ್ನು ಮಾಡ್ತೀವಿ ಅಂತೇಳಿ ಅವತ್ತೇನು ಮಾತನ್ನು ಕೊಟ್ಟಿದ್ದೆ, ಆ ಕೊಟ್ಟಿದ್ದ ಮಾತಂಗೆ ನಾವು ನಡ್ಕೋಬೇಕಂತೇಳಿ ಇವತ್ತು ಈ ಸಲಾಂ ಬಳ್ಳಾರಿ ಕಾರ್ಯಕ್ರಮ ಹೋಗ್ತೀನಿ.
ಕ್ಷೇತ್ರ ವ್ಯಾಪ್ತಿ ಎಲ್ಲ.
ಅಲ್ಲೇ ಇನ್ನು ಈ ಮೇ ತಿಂಗಳಾದಮೇಲೆ ಸ್ಕೂಲು ಸ್ಟಾರ್ಟ್ ಆದಮೇಲೆ ಇನ್ನೊಂದು ಕ- ಏನೇನು ಅನ್ಕೊಂಡಿದ್ದೀನಿ, ಎಲ್ಲಿ ಕಾರ್ಯಕರ್ತರ ಮನೆಯಲ್ಲೂ ಇನ್ನೊಬ್ರಿಗೂ ಊಟ ಇಲ್ದಂಗೆ ಅಲ್ಲಿ ಏನೇನು ಲೋಕಲಲ್ಲಿ ಸ್ಕೂಲ್ ಏನಿರುತ್ತಲ್ಲ ಆ ಮಕ್ಕಳ ಜೊತೆಗೆ ಕುಂತ್ಕೊಂಡು ಊಟ ಮಾಡಿ ನಮಗೆ ಗೊತ್ತಾಗುತ್ತೆ ನಾವೇನು ಕ್ವಾಲಿಟಿ ಆಫ್ ಫುಡ್ಡು ನಾವು ಮಕ್ಳಿಗೆ ಕೊಡ್ತಿದ್ದೀವಿ ಅಂತೇಳಿ. ಈ ಥರ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.
ಕಂಟಿನ್ಯೂ.